ಅಮಾಸಿ ದಿನ ಮಾತ್ರ ಅಡ್ಡಾಡ್ಬೇಡ್ರಿ ಗೌಡ್ರ.
ಅಮಾಸಿದ್ರನ ಅಡ್ಡಾಡೆ ಹಿಂಗಾಗಿ ನೀವ.
ಹೆಣ್ಣು ಬೇಕು ಬೇಡ ನಿಮಗೆ?
ಆ?
ಹೆಣ್ಣು ಹುಡುಕಾತಿರ್ಲ.
ನಾನು ಆಗಲೇ ಒಂದು ಮಾತು ಹೇಳಿದೆ, ನಮ್ಮ ಮಾತುಗಳು ಹೆಂಗ ಇರ್ತಾವ, ಹೆಂಗ್ ಇರ್ತಾವಪ್ಪ ಅಂತಂದ್ರೆ ಹೊಡೆದ್ರ ಸಿಡಿದ ಗುಡ್ಡು ಹೊಡೆದಂಗೆ ಇರ್ತಾವ. ನಾನು ಯವ್ವ ಅವಿದು ಕರಿನಾಳಿಗೆ ಅದ. ಅಬ್ಬಬ್ಬಬ್ಬ.
ಅದಕ್ಕೆ ಕೇಳಾತೆ, ನೀವು ಮದ್ವೆ ಆಗ್ತಾನಂದ್ರ ಇಲ್ಲೇ ಈಗ ಸದ್ದಕ್ಕ ನಿಮಗೊಂದ್ ಚಂದ ಹುಡುಗಿ ಹುಡುಕ್ ಕೊಡ್ತೇವು.
ನನಗ ಆ ಹುಡುಗಿ ಏನ್ ಪುಣ್ಯ ಮಾಡಿ ಬಂದಾಳು ಏನು?
ಅಲ್ಲ, ನೀವು ಎಷ್ಟು ಮಂದಿಗಾರ ಮಾಡ್ಬೇಕತ್ರಿ ನಾವು ಆ ಹುಡುಗಿ ಜೀವನ ಎದಕ್ಕೆ ಹಾಳು ಮಾಡ್ತೀರಿ ನೀವು?
ಯಾಕೆ, ನಿನಗೇನಾಗತ್ತಪ್ಪ? ನಿಂದ ಏನ್ರ ಇತ್ತಂತ ಹೇಳು.
ನಾಲ್ಕಾದ್ರೂ ಸಮಾಧಾನ ಇಲ್ಲ ನಿನಗ.
ಏಯ್, ಒಳಗಿಂದ ಹೇಳ್ಬೇಡ ಯಾರಿಗೂ.
ಹಾ, ಮತ್ತ?
ಅಯ್ಯಯ್ಯಯ್ಯೋ, ಮೂರ್ತಿ ಚಿಕ್ಕದೈತಿ ಅಂತ ತಿಳ್ಕೊಂಡಿದ್ದೆ, ಇದ್ರ ಕೀರ್ತಿನ ದೊಡ್ಡದು.
ಏ, ಇಲ್ಲ ಇಲ್ಲ ಇಲ್ಲ, ಏ ಇಲ್ಲಪ್ಪ, ಏ ಸುಮಂತ್ರವೇ, ಹಂಗೇನಿಲ್ಲ. ನಂದಿನ ಮದುವೆ ಆಗಿಲ್ಲವ. ಮೊದಲೇ ಹೇಳಿ ಕೇಳಿ ಹಿರೇಮಠ ಮಂತಂದವ್ರು ಇದೀವಿ. ಮೂರ್ತಿ ಚಿಕ್ಕದು, ಕೀರ್ತಿ ದೊಡ್ಡದು, ಕಲೆ ಒಳಗೆ ಅಟ್ಟೆ ದೊಡ್ಡದು, ಲವ್ ಒಳಗೆ ಅಟ್ಟೆ ಟುಸ್ಕು.
ಧನ್ಯವಾದಗಳನ್ನ ಸಮರ್ಪಿಸ್ತಾ ಮತ್ತೊಂದು ಅದ್ಭುತವಾದ ಗೀತೆಯನ್ನ ತೆಗೆದುಕೊಂಡು ಬರ್ತಾ ಇದ್ದಾರೆ ನಮ್ಮ ತಂಡದ ಖ್ಯಾತ ಗಾಯಕಿಯಾಗಿರುವಂತಹ ಶೀಲಾ ಹಿರೇಮಠ್. ಕಂಚಿನ ಕಂಠದ ಗಾಯಕಿಗೆ ಬರ್ಲಿ ಜೋರಾದ ಚಪ್ಪಾಳೆ.
ಎಷ್ಟು ಚಂದ ಮಾತಾಡ್ತೀರಿ ಮೇಡಮ್. ಏ ಹೌದು ಹೌದು ಹೌದು, ಕರೆ ಬಿಡ್ರಪ್ಪ. ನನಗೆ ಅದಕ್ಕೆ ಕರ್ಸರತ್ ಕನ್ಫ್ಯೂಸ್ ಆಗಿದೆ. ಯಾವ ಹಾಡ ಗೊತ್ತೇನ್ರಿ ಇದು? ಅಪೇಕ್ಷೆ ಮಾಡ್ಕೊಂಡಿದ್ರು ನಮ್ಮ ಅಕ್ಕ ಹೇಳಿದೆ, ಹಾಡ ಹಾಡೇಬೇಕಕ್ಕ ನೀ ಅಂತೇಳಿ. ಹಾಡು ಯಾವ್ದಪ್ಪ ಅಂತಂದ್ರ ನಮ್ಮೆಲ್ಲ ಅಕ್ಕರಿಗೋಸ್ಕರ. ನಾವು ಬರೀ ಅಕ್ಕರಿಗೆ ಅಟ್ಟೆ ಆಡೋರಪ್ಪ, ಅಣ್ಣರಿಗೆ ಮತ್ತೆ ಲಾಸ್ಟ್ ಬರ್ತಾವ ಅವೆಲ್ಲ. ಅಕ್ಕರಿಗೋಸ್ಕರ ಇತ್ತೀಚೆಗೆ ಬಂದಿರುವಂತಹ ಒಂದು ಜಬರ್ದಸ್ತ್ ಗೀತೆ ಗುರು ಶಿಷ್ಯರು ಚಿತ್ರದಿಂದ ಮಾಡಿ ಹೇಳ್ತಾಳ. ಏನು ಏನ್ ಹಾಡಿ ಮಾಡಿರೋ ಏನೋ ಅಂತ ಗೊತ್ತಿಲ್ಲ. ರೆಡಿ ರೆಡಿ ಅಕ್ಕ, ನೀವು ಅಟ್ಟ ಅಂಜಬೇಡಕ್ಕ, ನೀ ಅಂಜಬೇಡ, ನಾ ಇರ್ತಾನ, ಅಂಜಬೇಡ.